ನಮಸ್ಕಾರ ರೀ. ಇವತ್ತು ನೀವು ನೋಡಬೇಕು, ಸುಲಭವಾದಂತಹ ಗೋಧಿ ಹಿಟ್ಟಿನಲ್ಲಿ ನಾನು ಸಜ್ಜಪ್ಪವನ್ನು ಮಾಡಿದ್ದೇನೆ. ತುಂಬ ಸುಲಭವಾದಂತಹ ವಿಧಾನದಲ್ಲಿ ಇದನ್ನು ಹೇಗೆ ಮಾಡಿದ್ದೀವಿ ಅಂತ ನೋಡ್ಕೊಳ್ಳೋಣ. ಎಲ್ಲರಿಗೂ ನಮಸ್ಕಾರ ರೀ. Riyas Kitchenಗೆ ಸ್ವಾಗತ ರೀ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ನಾನಿಲ್ಲಿ ಒಂದು ಮುಕ್ಕಲ್ ಬೌಲ್ನಷ್ಟು ದಪ್ಪೆ ರವೆಯನ್ನು ತೊಗೊಂಡಿದ್ದೀನಿ ರೀ. ನೋಡ್ಬೋದು ರೀ, ಬನ್ಸಿ ರವೆ ಅಂತ ಬರುತ್ತಲ್ಲ ಅದು, ಯಾವುದಾದ್ರೂ ದಪ್ಪ ರವೆ ತೊಗೋಬೋದು. ಅದಕ್ಕೆ ಸಮ ಪ್ರಮಾಣವಾಗಿ ಬೆಲ್ಲ, ಸಮ ಪ್ರಮಾಣವಾಗಿ ಒಣ ಕೊಬ್ಬರಿ ತುರಿಯನ್ನು ತೊಗೊಂಡಿದ್ದೀನಿ ರೀ. ಇವತ್ತು ಒಂದು ಸಜ್ಜಪ್ಪ ಮಾಡೋಣ. ತುಂಬ ಚೆನ್ನಾಗಿ ಸಾಲು ಸಾಲಾಗಿ ಹಬ್ಬ ಬರ್ತಾಯಿದೆ ನೋಡಿರಿ. ತುಂಬ ಸುಲಭವಾದಂಥದ್ದು ಸಜ್ಜಪ್ಪವನ್ನು ಮಾಡೋಣ. ಇದು ದಪ್ಪ ರವೆಯಲ್ಲಿ ತುಂಬ ಚೆನ್ನಾಗಿ ಬರುತ್ತೆ, ಒಳ್ಳೆ ಟೇಸ್ಟ್ ಆಗಿರುತ್ತೆ ರೀ. ನಮ್ಮ ಚಾನಲ್ಗೆ ಯಾರು ಹೊಸ ಸಬ್ಸ್ಕ್ರೈಬ್ ಮಾಡಿದ್ದೀರಿ ನಿಮ್ಮೆಲ್ಲರಿಗೆ ಧನ್ಯವಾದಗಳು ರೀ. ಯಾರು ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಿ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ಇವಾಗ ನೋಡ್ಬೋದು, ಸ್ವಲ್ಪನೇ ನಾನು ಇದನ್ನು ರವೆ ಒಂದೆರಡರಿಂದ 3 ನಿಮಿಷಗಳ ಕಾಲ ಇದನ್ನು ಬರೀ ಇದೇ ಥರನೇ, ಅಂದರೆ ಸ್ವಲ್ಪನೇ ಇದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ ರೀ. 4 ಏಲಕ್ಕಿಯನ್ನು ಬಿಡಿಸ್ಕೊಂಡು ಈ ಥರನೇ ಇಟ್ಕೊಂಡಿದ್ದೀನಿ. ಇವಾಗ ನಮ್ಮದು ರವೆ ನೋಡಿರಿ, ಒಂದು 3 ನಿಮಿಷಗಳ ಕಾಲ ಆಗಿದೆ. ನಮ್ಮದು ಸ್ವಲ್ಪ ರವೆ ಕಲರು ಚೇಂಜ್ ಆಗಿದೆ. ಇವಾಗ ನಾನು ಸ್ಟವನ್ನು ಆಫ್ ಮಾಡ್ತಾ ಇದ್ದೀನಿ ರೀ. ಇವಾಗ ನಾನು ಇದನ್ನು ನೋಡಿರಿ, ಒಂದು ಮುಕ್ಕಾಲು ಕಪ್ನಷ್ಟು ರವೆಯನ್ನು ತೊಗೊಂಡಿದ್ದೆ. ಅದೇ ಕಪ್ನಲ್ಲೇ ನಾನು ಒಂದು ಕಾಲು ಕಪ್ನಷ್ಟು ನೀರನ್ನು ತೊಗೊಂಡಿದ್ದೇನೆ. ಇವಾಗ ಇಲ್ಲಿ ಬಾಣಲೆಯನ್ನು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೇನೆ. ಇದಕ್ಕೇ ನೀರನ್ನು ಹಾಕ್ಕೋತಾ ಇದ್ದೀನಿ ರೀ. ಇವಾಗ ಇದಕ್ಕೇ ನೋಡಿರಿ, ಸ್ವಲ್ಪನೇ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ ರೀ. ಮತ್ತು ಇದಕ್ಕೇ ನೋಡಿರಿ, ನಾನು ಏಲಕ್ಕಿ ಪುಡಿಯನ್ನು ಇದಕ್ಕೆ ಹಾಕ್ಕೊಂಡಿದ್ದೇನೆ. ಮತ್ತು ಬೆಲ್ಲವನ್ನು ಸೇರಿಸ್ತಾ ಇದ್ದೇನೆ. ಬೆಲ್ಲ ನೋಡಿರಿ, ಚೆನ್ನಾಗಿದ್ದನ್ನು ನಾವು ಕರಗಿಸ್ಕೋಬೇಕ್ರಿ. ಇದು ಪುಡಿ ಮಾಡಿದ ಬೆಲ್ಲನೇ ತೊಗೊಂಡಿದ್ದೇನೆ. ಇವಾಗ ಬೆಲ್ಲ ಕುದೀತಾ ಇದೆ ರೀ. ಒಂದು ಅರ್ಧ ಚಮಚದಷ್ಟು ಸೊಂಪನ್ನು ಹಾಕ್ತಾ ಇದ್ದೀನಿ. ಸೊಂಪು ಹಾಕಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ, ಹಾಗಾಗಿ ಸೊಂಪನ್ನು ಹಾಕ್ತಾ ಇದ್ದೇನೆ. ಇವಾಗ ಇದಕ್ಕೇ ನೋಡಿರಿ, ನಾನು ಒಣ ಕೊಬ್ಬರಿ ತುರಿಯನ್ನು ಇಟ್ಕೊಂಡಿದ್ದೀನಿ ನೋಡಿರಿ, ಅದನ್ನು ಸಹ ಹಾಕ್ತಾಯಿದ್ದೀನಿ. ಹಾಕಿ ಒಂದು ಸ್ವಲ್ಪನೇ ಮಿಕ್ಸ್ ಮಾಡಬೇಕು ನೋಡಿರಿ. ಮಿಕ್ಸ್ ಮಾಡಿಬಿಟ್ಟು ನಾವು ಫ್ರೈ ಮಾಡಿ ಇಟ್ಕೊಂಡಿರುವಂತಹ ರವೆಯನ್ನು ಇದಕ್ಕೇನೆ ಹಾಕ್ಕೋಬೇಕ್ರಿ. ಸ್ವಲ್ಪ ಇವಾಗ ಫ್ಲೇಮು ಸ್ಲೋ ಮಾಡಿರಿ. ಇವಾಗ ಇದನ್ನು ಚೆನ್ನಾಗಿ ಈ ಥರನೇ ಮಿಕ್ಸ್ ಮಾಡಬೇಕು. ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಇಟ್ಟು. ಇದು ರವೆ ನೋಡಿರಿ, ಪೂರ್ತಿನೂ ಬೆಂದಿರಬಾರ್ದು, ಹಾಫ್ನೂ ಬೆಂದಿರಬಾರ್ದು, ಮೀಡಿಯಮ್ ಆಗಿ ಇದನ್ನು ನಾವು ಈ ಥರನೇ ಚೆನ್ನಾಗಿ ಬಾಡಿಸ್ಕೊಂಡ್ರೆ ಸಾಕು. ಅಂದರೆ ಇದನ್ನು ಹಾಕಿ 1 ನಿಮಿಷಗಳ ಕಾಲ ನೀವು ಚೆನ್ನಾಗಿ ಇದನ್ನು ಒಂದ್ರ ಜೊತೆ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ಇವಾಗ ನೋಡ್ಬೋದು ರೀ, ನಂದು 1 ನಿಮಿಷಗಳ ಕಾಲ ಆಗಿದೆ. ನಾನು ಇವಾಗ ಸ್ಟವನ್ನು ಆಫ್ ಮಾಡ್ತಾ ಇದ್ದೀನಿ ರೀ. ಸ್ವಲ್ಪ ಇದು ನಮಗೆ ಬಿಸಿ ಆರಬೇಕು ನೋಡಿರಿ, ಅಂದರೆ ಇದನ್ನು ಮಾಡೋಕ್ಕೆ ಚೆನ್ನಾಗಾಗುತ್ತೆ. ಇವಾಗ ನಾನು ಇದೇ ಒಂದು ಬೌಲ್ನಲ್ಲಿ ನೋಡಿರಿ, ಗೋಧಿ ಹಿಟ್ಟನ್ನು ತೊಗೊಂಡಿದ್ದೇನೆ. ಈ ಗೋಧಿ ಹಿಟ್ಟನ್ನು ಸಾಣಿಸೋಣ. ಇವಾಗ ನಮ್ಮದು ಗೋಧಿ ಹಿಟ್ಟನ್ನು ಸಾಣಿಸ್ಕೊಂಡಿದ್ದೀವಿ, ನೋಡ್ಬೋದು ರೀ. ಇವಾಗ ನಮ್ಮದು ಎಲ್ಲ ಸಾಣಿಸ್ಕೊಂಡಾದ್ಮೇಲೆ ನೋಡಿರಿ, ಸ್ವಲ್ಪನೇ ನಾವು ಇದನ್ನು ಕಲಿಸ್ಕೊಳ್ಳೋಣ. ಇವಾಗ ನಾನು ಸ್ವಲ್ಪನೇ ಉಪ್ಪು ಹಾಕ್ಕೊಂಡಿದ್ದೇನೆ ರೀ. ಇದಕ್ಕೇ ನೀರು ಹಾಕ್ಕೊಂಡು ಚಪಾತಿ ಕಿನ್ನಲು ಸ್ವಲ್ಪನೇ ನಾವು ಲೂಸಾಗಿ ಕಲಿಸ್ಕೋಬೇಕು. ಇವಾಗ ಇದಕ್ಕೇ ನೋಡಿರಿ, ಸ್ವಲ್ಪನೇ ನಾನು ಒಂದು 2 ಟೇಬಲ್ ಸ್ಪೂನು ಆಯಿಲ್ ಹಾಕೋತಾ ಇದ್ದೀನಿ, ಸ್ವಲ್ಪ ಸ್ಮೂತಾಗಿ ಚೆನ್ನಾಗಿ ಬರುತ್ತಂತೇಳಿ. ಇವಾಗ ಇದು ನೋಡಿರಿ, ಚೆನ್ನಾಗಿ ನಾವು ಚೆನ್ನಾಗಿ ಕಲಿಸ್ಕೋಬೇಕ್ರಿ, ಸ್ವಲ್ಪ ಚಪಾತಿ ಕಿನ್ನಲು ಲೂಸಾಗಿ. ಇವಾಗ ನಾನು ಇದನ್ನು ಹಿಟ್ಟು ನೋಡಿರಿ ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ ರೀ. ಇವಾಗ ನಾನು ಯಾವ ಬೌಲಿಂದ ಹಿಟ್ಟು ತೊಗೊಂಡಿದ್ದು ನೋಡಿರಿ, ಅದೇ ಬೌಲಿಂದ ಒಂದು ಕಪ್ ನೀರು ನಾನು ತೊಗೊಂಡಿದ್ದು ನೋಡಿರಿ. ಹಿಟ್ಟು ಸ್ಮೂತಾಗಿ ಕಲಸಿದ್ದೀನಿ. ಇದೊಂದು 10 ನಿಮಿಷಗಳ ಕಾಲ ನಾವು ಇದನ್ನು ಮುಚ್ಚಿ ಇಡಬೇಕು. ಇವಾಗ ನೋಡಿರಿ, ಸ್ವಲ್ಪನೇ ಆಯಿಲ್ ಬಿಸಿ ಮಾಡೋಕೆ ಇಟ್ಕೊಂಡಿದ್ದೀನಿ. ತುಂಬ ಆಯಿಲ್ ಬೇಕಾಗಲ್ಲ, ಸ್ವಲ್ಪ ಆಯಿಲಲ್ಲೇ ತುಂಬ ಚೆನ್ನಾಗಾಗುತ್ತೆ. ಇವಾಗ ನಾವು ಇದನ್ನು ಹಿಟ್ಟನ್ನು ಕಲಸಿಟ್ಟು 10 ನಿಮಿಷ ಆಗಿದೆ. ನಮ್ಮದು ಹಿಟ್ಟು ನೋಡಿರಿ ಸ್ಮೂತಾಗಿ ರೆಡಿಯಾಗಿದೆ. ಮತ್ತು ನಾನು ಹೂರಣವನ್ನು ಇದನ್ನು ಈ ಥರನೇ ಸಜ್ಜಪ್ಪ ಮಾಡೋಕ್ಕೆ ಇದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ರೀ. ಇವಾಗ ನೋಡಿರಿ, ಇದ್ರೊಳಗೆ ನಮಗೆ ಎಷ್ಟು ಬೇಕೋ ಅಷ್ಟು ಉಳ್ಳೆಗಳನ್ನು ಮಾಡ್ಕೊಳ್ಳೋಣ. ಇವಾಗ ನಾನು ಇಷ್ಟನೇ ನೋಡಿರಿ, ತುಂಬ ದೊಡ್ಡದನ್ನಿಲ್ಲ, ತುಂಬ ಚಿಕ್ಕದನ್ನಿಲ್ಲ, ಮೀಡಿಯಮ್ ಆಗಿದೆ ಮಾಡ್ಕೊಂಡಿದ್ದೀನಿ. ಇದು ನಿಮಗೆ ಒಂದು ವಾರ ಇಟ್ಟರೂ ಹಾಳಾಗಲ್ಲ, ಆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಾನು ಸೊಂಪನ್ನು ಹಾಕಿದ್ದೇನೆ, ನೀವು ಬೇಕಿದ್ದರೆ ಸ್ವಲ್ಪ ಗಸಗಸೆ ಹಾಕಿದ್ರೂ ಚೆನ್ನಾಗಿರುತ್ತೆ ರೀ. ನಾವು ಈ ಥರ ಉಳ್ಳೆಗಳನ್ನು ಮಾಡಿಟ್ಕೊಂಡು ಈ ಥರ ನೋಡಿರಿ, ನೀವು ಸ್ವಲ್ಪ ಹಿಟ್ಟಾದ್ರೂ ಹಚ್ಬೋದು, ಆಯಿಲಲ್ಲಾದ್ರೂ ನೀವು ಇದನ್ನು ಆಯಿಲ್ ಶೀಟ್ ಮೇಲೆ ಲಟ್ಟಿಸ್ಬೋದು. ಇವಾಗ ನೋಡಿರಿ, ಇದನ್ನು ಸ್ವಲ್ಪನೇ ನಾವು ಈ ಥರನೇ ತೆಳ್ಳ ಮಾಡಿಟ್ಕೊಂಡಿರುವಂಥ ಸ್ಟಫಿಂಗನ್ನು ಹಾಕೊಳ್ಳೋಣ. ಇವಾಗ ನೋಡಿರಿ, ಇದನ್ನು ಕೈಲಿಂತಾದ್ರೂ ತೊಗೋಬೋದು, ಸ್ಪೂನ್ ಲೆಕ್ಕದಾಗಾದ್ರೂ ತೊಗೋಬೋದು. ನಾನು ಸ್ಪೂನ್ಲಿಂತೆ ತೊಗೊಂಡಿದ್ದೇನೆ. ಇದು ಸ್ಪೂನ್ಲಿಂದ ತೊಗೊಂಡು ನೋಡಿರಿ, ಇದನ್ನು ಈ ಥರನೇ ನಾವು ಎಲ್ಲವನ್ನು ಕವರ್ ಮಾಡ್ಕೋಬೇಕ್ರಿ. ಈ ಥರನೇ ಎಲ್ಲವನ್ನು ಕವರ್ ಮಾಡ್ಕೊಂಡು ಇದು ಸ್ವಲ್ಪ ಎಕ್ಸ್ಟ್ರಾ ಹಿಟ್ಟು ಇದನ್ನು ತೆಗೆದು ಇದನ್ನು ಈ ಥರನೇ ಕ್ಲೋಸ್ ಮಾಡಿ ಸ್ವಲ್ಪನೇ ನೋಡಿರಿ ಪ್ರೆಸ್ ಮಾಡಿ ಸ್ವಲ್ಪನೇ ಹಿಟ್ಟು ಹಚ್ಚಿ ಲಟ್ಟಿಸ್ದ್ರೂ ಆಗುತ್ತೆ, ಸ್ವಲ್ಪನೇ ಆಯಿಲ್ ಹಾಕಿನೂ ಲಟ್ಟಿಸ್ದ್ರೂ ತುಂಬ ಚೆನ್ನಾಗಿರುತ್ತೆ. ತುಂಬ ದೊಡ್ಡದನ್ನೂ ಇಲ್ಲ, ತುಂಬ ಚಿಕ್ಕದನ್ನೂ ಇಲ್ಲ, ಸ್ವಲ್ಪ ದಪ್ಪ ದಪ್ಪನೇ ಇದ್ರೂ ಚೆನ್ನಾಗಿರುತ್ತೆ. ನೋಡ್ಬೋದು, ನಾನು ಇದನ್ನು ಲಟ್ಟಿಸಿದ್ದೀನಿ ರೀ. ಇವಾಗ ಇನ್ನೊಂದು ಮಾಡ್ಕೊಂಡಿದ್ದೀನಿ ರೀ. ಸ್ವಲ್ಪನೇ ನಾನು ಸ್ವಲ್ಪನೇ ಸಣ್ಣ ಸೈಜ್ನಲ್ಲೇ ಮಾಡ್ಕೊಂಡಿದ್ದೇನೆ. ಇದನ್ನು ಈ ಥರನೇ ನೋಡಿರಿ ತೊಗೊಂಡ್ಬಿಟ್ಟು ಈ ಥರನೇ, ತುಂಬ ಹಿಟ್ಟು ಬೇಡ ಅಂತ ಅಂದರೆ ಇದು ಸ್ವಲ್ಪ ಚಿಕ್ಕದಾಗಿಯೇ ಮಾಡ್ಕೊಂಡು ಈ ಥರನೇ ಎಷ್ಟು ಬರುತ್ತೆ ಅಷ್ಟು ಹಿಟ್ಟನ್ನು ಎಕ್ಸ್ಟ್ರಾವನ್ನು ತೆಗೆದು ಇಟ್ಕೋಬೇಕು. ಇದು ಸ್ವಲ್ಪ ಚೆನ್ನಾಗಿ ನಾವು ಇದನ್ನು ಕ್ಲೋಸ್ ಮಾಡಬೇಕ್ರಿ. ಸ್ವಲ್ಪನೇ ಹಿಟ್ಟು ಹಾಕ್ಕೊಂಡು ಸ್ವಲ್ಪನೇ ಹಿಂದೆ ಮುಂದೆ ಈ ಥರನೇ ಲಟ್ಟಿಸಿದ್ರೆ ಸಾಕು, ಚೆನ್ನಾಗಿ ಬರುತ್ತೆ ಸಜ್ಜಪ್ಪ. ನೋಡ್ಬೋದು, ನಾವು ಯಾವ ಕಡೆ ಫೋಲ್ಡ್ ಮಾಡೀವಿ ಅಂತನ್ನೋದೇ ಗೊತ್ತಾಗೋದಿಲ್ಲ. ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ ನಮ್ಮದು. ಇವಾಗ ನಮ್ಮದು ಆಯಿಲು ಬಿಸಿ ಆಗಿದೆ ರೀ. ನಾವು ಒಂದೊಂದನ್ನೇ ಹಾಕಿ ಇದರಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಎರಡಾದ್ರೂ ಹಾಕ್ಬೋದು. ಅಂದ್ರೆ ನಾನು ಸ್ವಲ್ಪ ಹಾಕಿದ್ದೆ ನೋಡಿರಿ. ಇದು ಗೋಧಿ ಹಿಟ್ಟಲ್ಲಿ ಮಾಡ್ತಾಯಿದ್ದೀವಿ ನೋಡಿರಿ, ಹಾಗಾಗಿ ತುಂಬ ಆಯಿಲು ಬೇಕಾಗಲ್ಲ. ನೋಡ್ಬೋದು ನಂದು ಈ ಸೈಡು ಆಗಿದೆ, ತುಂಬ ಆಯಿಲ್ ಬೇಕಾಗಲ್ಲ. ಈ ಥರನೇ ನೋಡಿರಿ, ಬೇಗ ಬೇಗನೆ ಆಗುತ್ತೆ. ಇದನ್ನು ಸ್ವಲ್ಪ ಸ್ವಲ್ಪನೇ ನಾವು ಇದನ್ನು ಸ್ಲೋ ಫ್ಲೇಮ್ನಲ್ಲಿಟ್ಟೆ ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಇವಾಗ ನೋಡ್ಬೋದು ರೀ, ನಾನು ಸ್ಲೋ ಫ್ಲೇಮ್ನಲ್ಲೇ ಇದನ್ನು ಎರಡು ಸೈಡು ಫ್ರೈ ಮಾಡ್ಕೊಂಡಿದ್ದೇನೆ. ನೋಡ್ಬೋದು ಕಲರ್ನು ಚೆನ್ನಾಗಿ ಬಂದಿದೆ, ನಮ್ಮದು ಫ್ರೈನೂ ಆಗಿದೆ ರೀ. ನಾನಿವಾಗ ಇದನ್ನು ಸಜ್ಜಪ್ಪವನ್ನು ಎತ್ತಿ ಇಟ್ಕೊತಾ ಇದ್ದೀನಿ ರೀ. ಇವಾಗ ನಮಗೆ ಇದು ರೆಡಿ ಆಗಿದೆ. ಇವಾಗ ನೋಡ್ಬೋದು ರೀ, ನಾನು ಇನ್ನೊಂದು ಥರ ಮಾಡ್ತಾಯಿದ್ದೀನಿ. ಈ ಥರನೇ ನಾವು ಸ್ವಲ್ಪನೇ ಆಗಲ್ಲ ಮಾಡಿ ನಾವು ಹೋಳಿಗೆ ಮಾಡಬೇಕಾದ್ರೆ ಹೂರಣ ಯಾವ ಥರ ತೊಗೋತೀವಿ ನೋಡಿರಿ, ಅದೇ ಥರನೇ ಇದು ಎಷ್ಟು ಆಗುತ್ತೆ ಅಷ್ಟು ನಾವು ತೊಗೊಂಡು ಇದನ್ನು ಇದೇ ಥರನೇ ಫೋಲ್ಡು ಮಾಡಬೇಕ್ರಿ. ಈ ಥರನೇ ಮಾಡಿದ್ರೆ ಹೋಗುತ್ತೆ. ಇದನ್ನು ಈ ಥರನೇ ಫೋಲ್ಡ್ ಮಾಡಿದ್ರೂ ತುಂಬ ಸುಲಭವಾಗಿ ಬರುತ್ತೆ. ನೋಡ್ಬೋದು ಈ ಥರ ಸ್ವಲ್ಪನೇ ಹಿಟ್ಟು ಎಕ್ಸ್ಟ್ರಾ ಬಂದಾಗೆ ತೆಗೆದು ಇದನ್ನು ಈ ಥರ ಮಾಡ್ಕೋಬೋದು ರೀ. ಇದನ್ನು ಸಹ ಇದೆ ಸ್ವಲ್ಪನೇ ಹಿಟ್ಟನ್ನು ಹಾಕಿಬಿಟ್ಟು ಈ ಥರ ಲಟ್ಟಿಸ್ಕೊಂಡ್ರೆ ನೋಡಿರಿ ಸಜ್ಜಪ್ಪ ತುಂಬ ಚೆನ್ನಾಗಿ ಬರುತ್ತೆ. ನೋಡ್ಬೋದು ತುಂಬ ದೊಡ್ಡದೂ ಇಲ್ಲ, ತುಂಬ ಚಿಕ್ಕದೂ ಇಲ್ಲ, ಮೀಡಿಯಮ್ ಆಗಿಯೇ ಸಜ್ಜಪ್ಪವನ್ನು ರೆಡಿ ಮಾಡಿದ್ದೇನೆ. ಇವಾಗ ನಮ್ಮದು ಸಜ್ಜಪ್ಪ ನೋಡ್ಬೋದು ರೀ ರೆಡಿ ಆಗಿದೆ. ನಮ್ಮದು ಸಜ್ಜಪ್ಪ ರೆಡಿ ಆಗಿದೆ, ತುಂಬ ಚೆನ್ನಾಗಿದೆ ರೀ. ಒಳ್ಳೆ ಟೇಸ್ಟ್ ಆಗಿರುತ್ತೆ. ಮಕ್ಕಳಿಗೆ ಕೈಯಲ್ಲಿ ಹಿಡ್ಕೊಂಡು ತಿನ್ನೋದಕ್ಕೆ ನೋಡಿರಿ ತುಂಬ ಒಂದು ಚೆನ್ನಾಗಿರುತ್ತೆ. ಒಂದು ವಾರ ಇಟ್ಟರೂ ಇದು ನಿಮಗೆ ಹಾಳಾಗೋದಿಲ್ಲ. ತುಂಬ ಒಂದು ಟೇಸ್ಟ್ ಆಗಿರುತ್ತೆ. ಹಬ್ಬಗಳಲ್ಲಿ ತುಂಬ ಸುಲಭವಾಗಿ ಮಾಡಿಕೊಳ್ಳುವಂತಹ ಸಜ್ಜಪ್ಪ ನೀವು ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.